Hi hello friends, welcome to my channel. Aase ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ನೋಡೆ ನೋಡೆ ಅವನ ಮುಖದಲ್ಲಿ ಕಳ್ಳನ ಕಳೆ ಹೇಗೆ ಕಾಣಿಸ್ತಾ ಇದೆ ನೋಡೆ ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾಳೆ. ಅಯ್ಯೋ ಅತ್ತೆ, ನಾನು ನಿಜವಾಗ್ಲೂ ಈ ದುಡ್ಡನ್ನು ಕಳ್ತನ ಮಾಡ್ಕೊಂಡಿಲ್ಲ, ಹೋಗಿಲ್ಲ ಅತ್ತೆ, ಕಳ್ತನ ಮಾಡ್ಕೊಂಡು ಹೋಗಿಲ್ಲ ಅತ್ತೆ ಅಂತ ಹೇಳಿ ಮಂಜ ಬೇಡ್ಕೊಳ್ತಾ ಇರ್ತಾನೆ. ಓ ಹಾಗಿದ್ರೆ ನಮ್ಮ ಮನೇಲಿ ಕಾಲು ಬಂದುಬಿಟ್ಟು ಆ ದುಡ್ಡು ನಡ್ಕೊಂಡು ಹೋಗ್ಬಿಡ್ತಾ ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾಳೆ. ಅಷ್ಟಲ್ಲೇ ಅಲ್ಲಿಗೆ ರಂಗನಾಥ್ ಹಾಗೆ ಸೂರ್ಯ ಇಬ್ಬರು ಕೂಡ ಬರ್ತಾರೆ. ಹೇ ಏನೋ ಮಂಜ, ಇಲ್ಲಿಗೆ ಯಾಕೋ ಬಂದಿದ್ಯಾ? ಫ್ಯಾಮಿಲಿ ಸಮೇತವಾಗಿ ಬಂದಿದ್ದೀರಾ, ಕಾಲೇಜ್ಗೆ ಹೋಗೋದು ಬಿಟ್ಟು ಇಲ್ಲಿಗೆ ಯಾಕೋ ಬಂದಿದ್ಯಾ ಅಂತ ಹೇಳಿ ಸೂರ್ಯ ಕೇಳ್ತಾ ಇರ್ತಾರೆ. ಕುಸುಮ, ಯಾಕಮ್ಮ ಇಷ್ಟು ಬೇಗ ಬಂದಿದ್ದೀರಾ, ಏನು ಹೆಂಗಮ್ಮ ಚೆನ್ನಾಗಿದ್ದೀರಾ ಅಂತ ಹೇಳಿ ರಂಗನಾಥ್ ಕೇಳ್ತಾ ಇರ್ತಾರೆ. ಆಗ ಮೀನಾ ಇದ್ದವಳು, ಅತ್ತೆ ಫೋನ್ ಮಾಡಿಬಿಟ್ಟು ದುಡ್ಡನ್ನು ತೊಗೊಂಡು ಬನ್ನಿ ಅಂತ ಹೇಳಿ ಫೋನ್ ಮಾಡಿ ಇವ್ರನ್ನ ಕರ್ಸ್ಕೊಂಡಿದ್ದಾರೆ ಇಲ್ಲಿಗೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಮೀನಾ, ಯಾರನ್ನು ಹೇಗೆ ಮಾತಾಡಿಸ್ಬೇಕು ಅನ್ನೋದು ಗೊತ್ತಿಲ್ವಾ ನಿನಗೆ? ಅವತ್ತು ಮಾಡದೇ ಇರೋ ತಪ್ಪಿಗೆ ನೀನು ತಪ್ಪು ಮಾಡಿದ್ಯಾ ಅಂತ ಹೇಗೆ ಹೇಳ್ತೀಯಾ? ಸಾಕ್ಷಿ ಇಲ್ದೇ ಏನು ಮಾತಾಡಬಾರ್ದು ಕಣೆ ಅಂತ ಹೇಳಿ ರಂಗನಾಥ್ ಹೇಳ್ತಾ ಇರ್ತಾರೆ. ರೀ, ನೀವಿನ್ನೂ ಕೂಡ ಇವ್ರು ಸಪೋರ್ಟಿವ್ ಆಗಿ ಮಾತಾಡ್ತಿದ್ದೀರಾ, ಮಾತಾಡಲೇಬೇಕು. ಯಾಕೆ ಅಂದರೆ ನೀವು ಮಾಡ್ಕೊಂಬಂದಿರೋ ಸಂಬಂಧ ಅಲ್ವಾ ಇದು. ಅದೇನೋ ಹೇಳ್ತಾರಲ್ಲ, ಹೆಣ್ಮಗುನ ತೊಗೊಂಬಂದರೆ ಸ್ಟಾರ್ ಸ್ಟಾರ್ ಬಂದಂಗೆ ಬರಬೇಕು. ಇವರು ಹಾಗಲ್ಲ, ಫ್ಯಾಮಿಲಿನೇ ಕರ್ಕೊಂಬಂದಿದ್ದಾಳೆ, ಕಾಂದಾನ್ನೇ ಕರ್ಕೊಂಬಂದಿದ್ದಾಳೆ. ಅಯ್ಯೋ ನಮ್ಮ ಮನೇಲಿ ಇನ್ನೂ ಏನೇನು ಗುಂಡಾಸ್ಕೊಂಡು ಹೋಗಬೇಕು ಅಂತ ಬಂದಿದ್ದಾರೋ ಏನೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಾನು ಹೆಣ್ಮಗಳು ಆಗಿ ನೋಡ್ರಿ ಎಂಥ ಸಂಬಂಧನ ಮಾಡಿದ್ದೀನಿ ಅಂತ ಹೇಳಿ ರೋಹಿಣಿನ ಹೊಗಳ್ತಾ ಇರ್ತಾಳೆ. ಹಾಗೆಯೇ ಇವಳು ಮಾತಾಡ್ತಿರೋ ಮಾತಿಂದ ಮನೆಯವರೆಲ್ಲರೂ ಕೂಡ ತುಂಬಾ ನೊಂದ್ಕೊಳ್ತಾ ಇರ್ತಾರೆ. ಬೇಡ ಸಕ್ಕರೆ, ಈ ರೀತಿ ಮಾತಾಡಬೇಡ, ನಾನು ಸುಮ್ಮನೆ ಸುಧಾರಿಸ್ತಾ ಇದ್ದೀನಿ ಅಂತ ಅಂದ ಮಾತ್ರಕ್ಕೆ ನೀನು ಮಾತಾಡಿದ್ದೆಲ್ಲನೂ ಸರಿ ಅಂತ ಅಂದ್ಕೊಳ್ಳೋದಿಲ್ಲ. ಅವ್ರನ್ನ ಕರೆಸಿ ಅವಮಾನ ಮಾಡ್ತಾ ಇದೀಯ, ಪ್ರತಿ ಸಲನೂ ಕರೆಸಿ ಅವ್ರನ್ನ ಅವಮಾನ ಮಾಡ್ತಾ ಇದೀಯ, ಬೇಡ ಸಕ್ಕರೆ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಮನೋಜ ಮತ್ತು ಈ ಕಡೆ ರೋಹಿಣಿ ತುಂಬಾ ಖುಷಿಯಾಗಿರ್ತಾರೆ. ಸೂರ್ಯ, ಅವ್ರಿಗೆ ಯಾಕೆ ಹೇಳ್ತಾ ಇದ್ದೀರಾ ನೀವು? ನೀವು ಹೇಳ್ಬೇಕಾಗಿರೋದು ನಿಮ್ಮ ಬಾಮೈದ್ನನಿಗೆ, ಅವನಿಗೆ ಹೇಳಿ, ಅವನೇ ತಾನೇ ಮನೆಗೆ ಬಂದು ಹೋದ್ಮೇಲೆ ತಾನೇ ಇಷ್ಟೊಂದೆಲ್ಲ ಆಗಿದ್ದು, ದುಡ್ಡು ಕಾಣೆ ಆಗಿದ್ದು ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಇನ್ನು ಮೀನಾ ಇದ್ದವಳು, ಏನು ಮಾತಾಡ್ತಾ ಇದೀಯಾ ರೋಹಿಣಿ ನೀನು? ಮನೆಗೆ ಬಂದು ಹೋಗ್ಬಿಟ್ರೆ ದುಡ್ಡನ್ನು ಅವನೇ ಕತ್ಕೊಂಡು ಹೋಗಿದ್ದಾನೆ ಅಂತ ಹೇಳ್ತಾ ಇದೀಯಾ? ನೀನು ದೊಡ್ಡ ಮನೆ ಹುಡುಗಿ, ಓದ್ಕೊಂಡಿದ್ಯಾ, ಈಗೆಲ್ಲ ಸುಮ್ಮ ಸುಮ್ಮನೆ ಮಾತಾಡೋದು ಸರಿಯಾಗಿರೋದಿಲ್ಲ ಅಂತ ಹೇಳಿ ಮೀನಾನು ಕೂಡ ಜೋರು ಮಾಡ್ತಾ ಇರ್ತಾಳೆ. ಆಗ ಶಾಂತಿ ಬಂದ್ಬಿಟ್ಟು, ಏಯ್ ಏನೇ ಏನು ಯಾಕೆ ಹಿಂಗೆ ಮಾತಾಡ್ತಾ ಇದೆಯಲ್ಲ, ವಾಯ್ಸ್ ರೈಸ್ ಮಾಡಿ ಮಾತಾಡ್ತಾ ಇದೀಯಾ ಅಂತ ಹೇಳಿ ಮೀನನ್ನ ಮಾತಾಡೋದನ್ನ ತಡೀತಾ ಇರ್ತಾಳೆ. ಹಾಗೆ ಸೂರ್ಯನು ಕೂಡ ಸುಮ್ಮನೆ ಇರೋದಿಲ್ಲ, ಸಖತ್ತಾಗೆ ಮಾತಾಡ್ತಾ ಇರ್ತಾನೆ. ಏ ಕನಕ, ಬಾರೆ ಇಲ್ಲಿ, ಬಾರೆ ಮುಂದೆ ಅಂತ ಹೇಳಿ ಕನಕನ ಕರೀತಾಳೆ. ಅತ್ತೆ ನಾನಾ ಅಂತಂದಾಗ, ಹೌದು ಬಾರೆ ನೀನೇ ಅಂತ ಹೇಳಿಬಿಟ್ಟು ಕರೆದಾಗ ಕನಕ ನಿಧಾನವಾಗಿ ಮುಂದೆ ಬಂದು ನಿಂತ್ಕೊಳ್ತಾರೆ. ಏಯ್ ಎಲ್ಲೇ ಮನೆಗೆ ಅವಾಗವಾಗ ಹೂ ಕೊಡೋ ನೆಪದಲ್ಲಿ ಬರ್ತೀಯಲ್ಲ, ನಮ್ಮ ಮನೇಲಿ ಯಾವ್ಯಾವ ಥಿಂಗ್ಸು ಎಲ್ಲೆಲ್ಲಿದೆ ಅಂತ ಹೇಳಿ ಎಲ್ಲನೂ ಕೂಡ ಹೋಗ್ಬಿಟ್ಟು ನಿನ್ನ ತಮ್ಮನಿಗೆ ಹೊರದೆ ಒಪ್ಪಿಸ್ತೀಯಾ ಅಂತ ಹೇಳಿ ಕೇಳ್ತಾರೆ. ಅತ್ತೆ ಹೇಳ್ತಾ ಇದ್ದೀನಿ ತಾನೇ, ನನ್ನ ತಮ್ಮ ಕಳ್ತನ ಮಾಡಿಲ್ಲ ಅಂತ ಹೇಳಿ ಸುಮ್ಮ ಸುಮ್ಮನೆ ನನ್ನ ತಮ್ಮನ ಮೇಲೆ ಅಪವಾದ ಹೊರಿಸ್ಬೇಡಿ ಅಂತ ಹೇಳಿ ಕನಕಡು ಕೂಡ ಜೋರಾಗಿ ಮಾತಾಡ್ತಾಳೆ. ಏಯ್ ಯಾಕೆ ಯಾರ ಜೊತೆ ಮಾತಾಡ್ತಾ ಇದ್ದೀನಿ ಅನ್ನೋದು ಗೊತ್ತಿಲ್ವಾ ಅಂತ ಹೇಳಿ ಶಾಂತಿನೂ ಕೂಡ ಜೋರು ಮಾಡ್ತಾಳೆ. ಕಳ್ಳ ಕಣೆ ಅವನು, ದೊಡ್ಡ ಕಳ್ಳ, ಕಳ್ಳನ್ನ ಕಳ್ಳ ಅಂತಲೇ ಕರೆಯೋದು. ನಿಮ್ಮ ಫ್ಯಾಮಿಲಿನೇ ಎಲ್ಲ ಕಳ್ತನದಿಂದ ಬಂದಿದೆ ಅಂತ ಅನಿಸುತ್ತೆ, ನೀವು ಹೂ ಮಾರ್ಕೊಂಡು ಜೀವನ ಮಾಡ್ತಾ ಇಲ್ಲ, ಕಳ್ತನ ಮಾಡ್ಕೊಂಡೇ ಜೀವನ ಮಾಡ್ತಾ ಇರೋದು ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾಳೆ.
ಕಳ್ಳನ ಮಗ, ಕಳ್ಳನ ಮಗ ಕಣೆ ನೀನು, ಕಳ್ಳನ ಮಗ ಅವನು ಅಂತ ಹೇಳಿ ಶಾಂತಿ ಹೇಳ್ತಾ ಇರೋದನ್ನು ಕೇಳಿಸ್ಕೊಂಡು ಈ ಕಡೆ ಕುಸುಮಗೆ ತುಂಬಾ ನೋವಾಗ್ತಾ ಇರುತ್ತೆ. ಅಮ್ಮವ್ರೆ, ನಾವು ಆ ರೀತಿ ಬದುಕನ್ನ ಮಾಡ್ತಾ ಇಲ್ಲ ಅಮ್ಮವ್ರೆ, ನಾವು ಒಂದೊತ್ತು ಉಪವಾಸ ಇದ್ದು ಹಾಗೆ ಮಲ್ಕೊಳ್ತೀವಿ ಹೊರತು ಕಳ್ತನ ಮಾಡಿ ಜೀವನ ಮಾಡ್ತಾ ಇಲ್ಲ ಅಮ್ಮವ್ರೆ ನಾವು ಅಂತ ಹೇಳಿ ಹೇಳ್ತಾಳೆ. ಓ ಸುಮ್ಮ ಕುತ್ಕೊಳ್ಳೆ, ಕಳ್ಳರು ಯಾರು ಕೂಡ ನಾನು ಕಳ್ಳಿ ಕಳ್ಳಿ ಅಂತ ಹೇಳಿ ಹೇಳೋದಿಲ್ಲ, ನೀನು ಇವ್ರಿಗೆಲ್ಲ ಗ್ಯಾಂಗ್ ಲೀಡ್ರು ಅಂತ ಅನಿಸುತ್ತೆ, ನೀನು ಹೇಗೆಲ್ಲ ಹೇಳ್ತೀಯೋ ಹಾಗೆಲ್ಲ ಮಾಡೋರು ಇವರು ಅಂತ ಹೇಳಿ ಮತ್ತೆ ಹೇಳ್ತಾಳೆ ಶಾಂತಿ. ಈ ಮಾತನ್ನು ಕೇಳಿಸ್ಕೊಂಡು ತುಂಬಾ ನೋವಾಗ್ತಾ ಇರುತ್ತೆ. ಕನಕ ಅಳೋದಿಕ್ಕೆ ಶುರು ಮಾಡ್ತಾಳೆ. ಇನ್ನು ರೋಹಿಣಿ ಇದ್ದವಳು, ಯಾಕಪ್ಪ ಹೀಗೆ ಮಾಡಿದೆ, ಆ ದುಡ್ಡನ್ನ ನಮ್ಮ ಮಾವ ತುಂಬಾ ಕಷ್ಟಪಟ್ಟು ದುಡ್ದಿದ್ದಂತಹ ದುಡ್ಡು, ಆ ದುಡ್ಡನ್ನ ಯಾಕಪ್ಪ ತಗೊಂಡೋಗಿದ್ಯಾ, ಆ ದುಡ್ಡನ್ನ ಕೊಟ್ಬಿಡಪ್ಪ ಅಂತ ಹೇಳಿ ಮಂಜನ್ನ ಕೇಳ್ತಾಳೆ. ಏ ಪೌಡ್ರಮ್ಮ, ಏನು ಮಾತಾಡ್ತಾ ಇದೀಯ ನೀನು? ಅವನು ತಗೊಂಡೋಗಿದ್ನಲ್ಲ ನಿನ್ನ ಗಂಡ 27 ಲಕ್ಷ, ಆ ದುಡ್ಡು ಕೂಡ ನಮ್ಮಪ್ಪ ಕಷ್ಟಪಟ್ಟು ದುಡ್ದಿದ್ದ ದುಡ್ಡನ್ನೇ ಯಾವತ್ತಾದರೂ ಒಂದು ದಿವಸನಾದರೂ ಹೇಳಿದ್ಯಾ, ಯಾಕೆ ತಗೊಂಡೋಗಿದ್ಯಾ, ತಂದ್ಕೊಡು ಅಂತ ಹೇಳಿದ್ಯಾ ನಿನ್ನ ಗಂಡನಿಗೆ ಅಂತ ಹೇಳಿ ಮತ್ತೆ ಸೂರ್ಯ ಮಾತಾಡಿದಾಗ ರೋಹಿಣಿ ಮತ್ತೆ ಹಾಗೆ ಹಿಂದೆ ಸರ್ಕೊಂಡ್ಬಿಡ್ತಾಳೆ, ಏನನ್ನು ಮಾತಾಡೋದಿಲ್ಲ. ಇನ್ನು ಕುಸುಮ ಇದ್ದವರು, ಬೀಗ್ರೆ ಏನು ಬೀಗ್ರೆ ಇದೆಲ್ಲ, ನಾವು ಕಳ್ತನ ಮಾಡಿಲ್ಲ ಬೀಗ್ರೆ, ಅಂಥ ಫ್ಯಾಮಿಲಿ ನಮ್ದಲ್ಲ ಅಂತ ಹೇಳಿ ಕುಸುಮನೂ ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ಇದೆಲ್ಲ ಬಗೆಹರಿಬೇಕು ಅಂತಂದರೆ ಮನೋಜ ಪೊಲೀಸ್ನವ್ರನ್ನ ಕರೆಸೋ, ಪೊಲೀಸ್ಗೆ ಫೋನ್ ಮಾಡು ಅಂತ ಹೇಳಿ ಹೇಳ್ತಾಳೆ. ಅಮ್ಮ, ಇಷ್ಟು ಚಿಕ್ಕ ವಿಚಾರಕ್ಕೆಲ್ಲ ಪೊಲೀಸ್ನವರು ಯಾಕಮ್ಮ ಯಾಕೆ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಮನೋಜ ಗಡಿಬಿಡಿ ಆಗಿರ್ತಾನೆ. ಮನೋಜ ಶಾಕ್ ಆಗಿರೋದನ್ನು ನೋಡ್ಬಿಟ್ಟು, ಇಲ್ಲ ಪೊಲೀಸ್ನವ್ರು ಬರಲೇಬೇಕು ಅತ್ತೆ, ನೀವೇನು ಟೆನ್ಷನ್ ಆಗಬೇಡಿ, ಪೊಲೀಸ್ನವರು ಬರಲಿ, ಏ ಫೋನ್ ಮಾಡು ಅಂತ ಹೇಳಿ ಸೂರ್ಯನು ಕೂಡ ಹೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಮಿಸ್ಟರ್ ಮನೋಜ್ ಅಂತ ಹೇಳಿ ಒಬ್ಬ ಕೂಕ್ಕೊಂಡು ಬರ್ತಾರೆ. ಆ ನಾನೇ ನಾನೇ ಅಂತ ಹೇಳಿ ಅವನು ಬಾಗಿಲಿಗೆ ಓಡೋಗ್ತಾನೆ. ಆಗ ನೀವು ಟಿಕೆಟ್ ಬುಕ್ ಮಾಡಿದ್ರಲ್ಲ ಅಂಡಮಾನ್ಗೆ, ಅದು ಟಿಕೆಟನ್ನು ತೊಗೊಂಬಂದಿದ್ದೀನಿ ತಗೊಳ್ಳಿ, ಹಾಗೆಯೇ ನಮ್ಮ ಕಡೆಯಿಂದ 10% ಆಫರ್ ಆಗಿ ಇನ್ನು 8,000 ಇದರಲ್ಲಿದೆ ತಗೊಳ್ಳಿ ಅಂತ ಹೇಳಿ ಅದನ್ನು ಕೊಟ್ಟೋಗ್ತಾನೆ. ಸರಿ ನೀವಿನ್ನು ಹೊರಡಿ ಅಂತ ಹೇಳಿ ಅವನ್ನ ಕಳಿಸ್ತಾರೆ. ಅವನ ಕೈಯಲ್ಲಿ ಇದ್ದಿದ್ದ ಕಾರ್ಡನ್ನು ನೋಡ್ತಾನೆ. ಇನ್ನು ಈ ಕಡೆ ವಾಸುದೇವ್ ಕೊಟ್ಟಂತಹ ದುಡ್ಡು ನೆನಪಾಗುತ್ತೆ. ನೆನಪು ಮಾಡಿಕೊಂಡು, ಏ ಮನೋಜ ಬಾರೋ ಇಲ್ಲಿ ಬಾರೋ ಇಲ್ಲಿ ಅಂತ ಹೇಳಿ ಸೂರ್ಯ ಕರೀತಾರೆ. ಏ ಹೀರೋ, ತಗೊಂಡೋಗಿ ಇದನ್ನು ಟಿಕೆಟ್ನ ರೂಮಿಗೆ ಇಟ್ಟು ಬರ್ತೀನಿ ಬಿಡೋ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಏಯ್ ಅದು ಕಾರ್ಡ್ ಕೊಡೋ, ಅದು ದುಡ್ಡಿನ ಕವರ್ ಕೊಡೋ ಅಂತ ಹೇಳಿ ಕೇಳ್ತಾರೆ. ನಿನಗೆ ಯಾಕೋ ಆ ದುಡ್ಡು, ನೀನೇ ದುಡಿತೀಯಲ್ಲೋ, ನನ್ನ ದುಡ್ಡು ಯಾಕೋ ನಿನಗೆ ಅಂತ ಹೇಳಿ ಮನೋಜ ಕೇಳಿದಾಗ, ಏಯ್ ಕೊಡೋಲ್ಲೇ ಇಲ್ಲಿ ಕೊಡೋ ಅಂತ ಹೇಳಿ ಆ ದುಡ್ಡಿನ ಕವರನ್ನು ಕಿತ್ಕೊಳ್ತಾನೆ. ನಿನ್ನೆ ಯಾವಾಗಲೂ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ದೆ, ಓ ನಿನಗೆ ಯಾವಾಗಲೂ ವಾಸುದೇವ್ ದುಡ್ಡು ಕೊಟ್ಟರು ಅಂತ ಹೇಳಿ ಕೇಳ್ತಾರೆ. ಆಗ ಕಕ್ಕ ಬಿಕ್ಕಿ ಹಾಗೋಗಿ ನಿಂತ್ಕೊಂಡ್ಬಿಡ್ತಾನೆ ಮನೋಜ. ಅಪ್ಪ ಒಂದ್ಸಲ ಇದನ್ನು ನಿನ್ನ ಕಣ್ಣಿಂದ ನೋಡಪ್ಪ ಅಂತ ಹೇಳಿ ತೋರಿಸ್ತಾರೆ. ಅದನ್ನು ಶಾಂತಿನೂ ಕೂಡ ನೋಡ್ಬಿಡ್ತಾಳೆ. ನೋಡಿದಾಗ ಗೊತ್ತಾಯ್ತಾ ಈ ಮನೆಯಿಂದ ಯಾರು ಕತ್ಕೊಂಡು ಹೋಗಿರೋದು ಅಂತ. ಏ ಸಕ್ಕರೆ ಬೈಲು, ಅವತ್ತೇ ಹೇಳಿದ್ದೆ ನಾನು ಅಪ್ಪ, ನಾನು ನಿನಗೆ ಅವತ್ತೇ ಹೇಳಿದ್ನಲ್ಲಪ್ಪ, ನಿನ್ನ ದುಡ್ಡು ನಾನು ನೀನು ಸೇಫಾಗಿ ಇಟ್ಕೋ ಅಂತ ಹೇಳಿ. ನಾಯಿ ಮುಂದೆ ಫುಡ್ಡು, ಈ ಮನೋಜನ ಮುಂದೆ ದುಡ್ಡು, ಎರಡಿಟ್ರು ಗೊಳಂ ಸೋಹ ಅಂತ ನಾನು ಹೇಳಿದ್ದೆ ತಾನೆ, ಅದೇ ರೀತಿ ಆಯಿತು ಗೊತ್ತೇನಮ್ಮ ಮೇಕಪ್ಪು ಪೌಡ್ರು ಅಂತ ಹೇಳಿ ಈ ಕಡೆ ರೋಹಿಣಿಗೂ ಕೂಡ ಹೇಳ್ತಾ ಇರ್ತಾನೆ. ಎಲ್ಲರೂ ಕೂಡ ಹಾಗೆ ಶಾಕಾಗಿ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಇನ್ನು ಈ ಕಡೆ ಕನಕ ಇದ್ದವರು, ಅತ್ತೆ ಈ ದುಡ್ಡನ್ನು ನಾವು ತೊಗೊಂಬರ್ಬೇಕಿತ್ತಾ? ನಾವು ಬಂದಾಗ ಬರೀ ಕೈಯಲ್ಲಿ ಯಾಕೆ ಬಂದಿದ್ದೀರಾ ಅಂತ ಹೇಳ್ತಾ ಇದ್ರಿ, ಈ ದುಡ್ಡನ್ನು ನಾವು ತಗೊಂಬರ್ಬೇಕಿತ್ತಾ? ಬೇರೆ ಮಕ್ಕಳಿಗೆ ಕಳ್ಳನ ಮಗ ಕಳ್ಳ ಅಂತ ಹೇಳೋದು ತುಂಬಾ ಸುಲಭ, ಈಗ ಗೊತ್ತಾಯ್ತಾ ಯಾರು ದೊಡ್ಡ ಕಳ್ಳ ಕಳ್ಳನ ಮಗ ಅಂತ ಹೇಳಿ ಎಲ್ಲರೂ ಕೂಡ ತಲೆಗೊಂದೊಂದು ಮಾತಾಡ್ತಾ ಇರ್ತಾರೆ. ಇನ್ನು ಅತ್ತೆ ತಪ್ಪನ್ನು ಮಾಡದೇ ಇರೋ ತಪ್ಪಿಗೆ ನಮಗೆ ಇಷ್ಟೊಂದೆಲ್ಲ ಅವಮಾನ ಮಾಡಿದ್ರಲ್ವ, ಇವಾಗ ತಪ್ಪು ಈ ನಿಮ್ಮ ಕಡೆ ಇದೆ, ಇದಕ್ಕೇನತ್ತೆ ಹೇಳ್ತೀರಾ ಅಂತ ಹೇಳ್ತಾ ಇರ್ತಾರೆ ಮೀನನ್ನು ಕೂಡ. ಹಾಗೆ ಕುಸುಮನೂ ಕೂಡ, ಅಮ್ಮವರೇ ನಾವು ಯಾವತ್ತೂ ಕೂಡ ಸ್ವಾಭಿಮಾನನ ಬಿಟ್ಟು ನಮ್ಮ ಘನತೆ ಗೌರವನ ಬಿಟ್ಟು ಮುಂದೆ ಹೋದವರೇ ಅಲ್ಲ, ಯಾವತ್ತೂ ಕೂಡ ನಾವು ಹೋಗೋದು ಇಲ್ಲ, ನೀವು ಎಷ್ಟೋ ಅವಮಾನ ಮಾಡಿದ್ರೂ ಕೂಡ ಅದನ್ನೆಲ್ಲ ಸಹಿಸ್ಕೊಂಡು ಬಂದಿದ್ದೀವಿ ಅಂತ ಹೇಳಿ ಎಲ್ಲರೂ ಕೂಡ ಒಂದೊಂದು ಮಾತಾಡ್ತಿರ್ಬೇಕಾದ್ರೆ ಶಾಂತಿ ಈ ಕಡೆ ರಂಗನಾಥ್ ಅವ್ರ ಮುಖನ ನೋಡ್ತಾ ಇರ್ತಾರೆ. ಬೇಡಮ್ಮ ಬೇಡ, ನನ್ನ ಮುಖ ಏನು ನೋಡ್ತೀಯಾ, ಇಷ್ಟೊತ್ತು ನೀನು ಮಾತಾಡಿದೆ ಅವರೆಲ್ಲರೂ ಕೇಳಿಸ್ಕೊಳ್ತಿದ್ರು ಅಲ್ವಾ, ಈಗ ಅವ್ರು ಮಾತಾಡ್ತಾರೆ ನೀನು ಕೇಳಿಸ್ಕೊ ಅಂತ ಹೇಳಿ ಹೇಳ್ತಾರೆ. ಹಾಗೆಯೇ ಶಾಂತಿಗೆ ಎಲ್ಲರೂ ಕೂಡ ಚೀಮಾರಿ ಹಾಕ್ತಾ ಇರ್ತಾರೆ. ರಂಗನಾಥ್ ಕೂಡ, ಏಯ್ ಮನೋಜ, ಅವತ್ತಿನ್ನು ಲಾಡ್ಜಲ್ಲಿದ್ದಾಗ ನಿನಗೆ ಹೇಗೆಲ್ಲ ಕ್ಲಾಸ್ ತಗೊಂಡಿದ್ದೆ ಅಂತ ನೆನಪಿದೆಯೇನೋ, ಇವತ್ತು ಅದೇ ಕ್ಲಾಸ್ ನಾನು ತಗೊಳ್ತಿದ್ದೆ, ನಿನ್ನ ಪಕ್ಕದಲ್ಲಿ ಹೆಂಡ್ತಿದ್ದಾಳೆ ಅನ್ನೋ ಕಾರಣಕ್ಕೆ ಸುಮ್ಮನೆ ಇದ್ದೀನಿ, ಎಲ್ಲಿಂದ ತಗೊಂಡೆ, ಹೇಗೆ ತಗೊಂಡೆ ಹೇಳೋ, ಯಾಕೋ ತಗೊಂಡೆ, ಯಾರನ್ನು ಕೇಳಿ ತಗೊಂಡೆ ಹೇಳೋ ಅಂತ ಹೇಳಿ ರಂಗನಾಥ್ ವಾಯ್ಸ್ನ ರೈಸ್ ಮಾಡಿದಾಗ ಶಾಂತಿಗೆ ತಲೆ ತಿರುಗ್ದಂಗೆ ಆಗ್ತಾ ಇರುತ್ತೆ. ಏನಾದರೂ ಪ್ಲ್ಯಾನ್ ಮಾಡಬೇಕಲ್ಲ ಮಾಡಬೇಕಲ್ಲ ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾಳೆ. ಆಗ ಮನೋಜ್ ಯಾಕೆ ಸುಮ್ಮನೆ ಇದ್ದೀರಾ, ಮಾತಾಡಿ ಮನೋಜ್ ಅಂತ ಹೇಳಿ ರೋಹಿಣಿನೂ ಕೂಡ ಹೇಳ್ತಾನೆ. ಕಳ್ಳನ ಮಗ ಹೇಗೆ ಸೈಲೆಂಟಾಗಿ ನಿಂತ್ಕೊಂಡಿದ್ದಾನೆ ನೋಡು, ಅವನೆಲ್ಲಿ ಮಾತಾಡ್ತಾನೆ ಅಂತ ಹೇಳಿ ಸೂರ್ಯನು ಕೂಡ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಮಾತಾಡಿ ಅಂತ ಹೇಳಿ ರೋಹಿಣಿ ಕೇಳ್ತಾ ಇದ್ರೆ ಅದು ಅದು ಅಂತ ಹೇಳಿ ಮನೋಜ ತಡವರಿಸ್ತಾ ಇರ್ತಾನೆ. ಅಯ್ಯೋ ದೇವರೇ ಭಗವಂತ ರಂಗನಾಥ, ಯಾಕಪ್ಪ ನನಗಿಂಥ ಕಾಯಿಲೆ ಕೊಟ್ಟೆ, ಅಯ್ಯೋ ನಾನೇ ಅವನಿಗೆ ಕೊಟ್ಟಿದ್ದು, ಕೊಟ್ಟು ಮರ್ತೋಗ್ಬಿಟ್ನಲ್ಲಪ್ಪ, ಮರ್ತೋಗ್ಬಿಟ್ಟೆ ಅಂತ ಹೇಳಿ ಶಾಂತಿ ಡ್ರಾಮಾ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆಗ ಅಲ್ಲ ಕಣೋ ಮನೋಜ, ನಾನಂತೂ ಮರ್ತೋದೆ, ನೀನಾದರೂ ಹೇಳ್ಬೋದಿತ್ತಲ್ಲೋ, ನಾನು ಕೇಳಿದೆ ದುಡ್ಡು ಕೊಟ್ಟಲ್ಲಮ್ಮ ಅಂತ ನೀನಾದರೂ ಹೇಳ್ಬೋದಿತ್ತಲ್ಲೋ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಯ್ಯೋ ನನ್ನ ಮಗ ಸಂಬಳ ಬರೋದು ಲೇಟಾಗುತ್ತೆ, ಟಿಕೆಟ್ ಬುಕ್ ಮಾಡೋಕ್ಕೆ ದುಡ್ಡು ಕೊಡಮ್ಮ ದುಡ್ಡು ಕೊಡಮ್ಮ ಅಂತ ಕೇಳಿದ್ದಕ್ಕೆ ನಾನು ದುಡ್ಡನ್ನು ತೆಗೆದು ಕೊಟ್ಬಿಟ್ಟೆ, ನಾನು ಅದನ್ನು ಮರ್ತೇ ಹೋಗ್ಬಿಟ್ಟೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಈ ಕಡೆ ಮಾಡ್ತಾ ಇರೋದು ಡ್ರಾಮಾ ಅಂತ ಹೇಳಿ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಎಲ್ಲರೂ ಕೂಡ ಮುಖನ ಗಂಟುಗಟ್ಕೊಂಡಿರ್ತಾರೆ. ಹಾಗೆಯೇ ರಂಗನಾಥ್ ಕೂಡ ಸುಧಾರಿಸ್ಕೊ ಸುಧಾರಿಸ್ಕೊ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲ ಮನೋಜ, ನಿನಗೆ ಹೇಳೋದಕ್ಕೆ ಏನೋ ಆಗಿತ್ತು ಅಂತ ಹೇಳಿ ಕೇಳಿದಾಗ, ಅಯ್ಯೋ ಅಮ್ಮ, ಆ ದುಡ್ಡನ್ನು ನೀನು ಕೊಟ್ಟಿದ್ದು ನನಗೇನಮ್ಮ ಗೊತ್ತು, ನಾನು ಕೇಳಿದ್ದಕ್ಕೆ ನೀನು ಈ ದುಡ್ಡನ್ನು ಕೊಟ್ಟಿರ್ತೀಯಾ ಅಂತ ಅಂತ ಹೇಳಿದಾಗ, ಹೌದಲ್ವಾ, ನಿನಗೆ ತಾನೇ ಹೆಂಗೆ ಗೊತ್ತಿರುತ್ತೆ ಅಂತ ಹೇಳಿ ಮಗನ್ನ ಈ ಕಡೆ ಸೇವ್ ಮಾಡೋದಕ್ಕೆ ತುಂಬಾ ನಾಟಕ ಮಾಡ್ತಾ ಇರ್ತಾಳೆ. ಇನ್ನು ಸೂರ್ಯನೂ ಕೂಡ ಪಕ್ಕನೇ ಬಂದು ಕುತ್ಕೊಂಡು ಅವಳ ಮುಖನ ನೋಡ್ತಾ ಇರ್ತಾರೆ. ಅಪ್ಪ, ಇಂಡಸ್ಟ್ರೀಲಿ ಪಾರ್ವತಮ್ಮ, ಲೀಲಾವತಮ್ಮ ಎಲ್ಲರೂ ಕೂಡ ಇವ್ರ ಮುಂದೆ ಹೋಗ್ಬಿಟ್ರಪ್ಪ, ಏನೆಲ್ಲ ಡ್ರಾಮಾ ಮಾಡ್ತಾ ಇರ್ತಾರೆ, ಇವ್ರನ್ನ ನೋಡಿಕೊಂಡು ಆ್ಯಕ್ಟಿಂಗನ್ನು ಅವ್ರು ನಿಲ್ಲಿಸೇ ಬಿಟ್ರು ಅಂತ ಅನಿಸುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ ಸೂರ್ಯನೂ ಕೂಡ. ಹೌದು ಹೌದು ಅಂತ ಹೇಳ್ತಾ ಇರ್ತಾನೆ. ಅಯ್ಯೋ ಏನಪ್ಪ ಇದು ದೇವರೇ ಅಂತ ಹೇಳಿ ತಪ್ಪು ಮಾಡಿಬಿಟ್ಟೆ, ತಪ್ಪು ಮಾಡಿಬಿಟ್ಟೆ ದೇವರೇ, ಎಂಥ ಕಾಯಿಲೆ ಕೊಟ್ಬಿಟ್ಟಪ್ಪ ನನಗೆ, ಮರ್ವಿನ ಕಾಯಿಲೆ ಯಾಕಪ್ಪ ಕೊಟ್ಟೆ, ನಾನೇ ಮರ್ತೋಗ್ಬಿಟ್ಟೆ, ನಾನೇ ಮರ್ತೋಗ್ಬಿಟ್ಟೆ ಅಂತ ಹೇಳಿ ಚೆನ್ನಾಗಿ ಡ್ರಾಮಾನ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ, ಈ ಕಳ್ಳ ಮನೋಜನ್ನ ಯಾವ ರೀತಿ ಸಿಗಾಕಿಸ್ತಾನೆ ಸೂರ್ಯ ಮತ್ತು ಮೀನಾ ಇಬ್ಬರು ಸೇರಿಕೊಂಡು ಯಾವ ರೀತಿ ಪ್ಲ್ಯಾನನ್ನು ಮಾಡ್ತಾರೆ ಅನ್ನೋದನ್ನು ಕಾದು ನೋಡೋಣ. ಅಲ್ಲಿವರೆಗೂ take care and bye bye. Thank you for watching.